ಇಲ್ಲಿ ಇನ್ನೊಬ್ಬ ವಿಶೇಷ ವ್ಯಕ್ತಿ ನಿಮ್ಮೆದುರಿಕೊಳ್ತಿದ್ದಾರೆ. ಅವ್ರ ಹೆಸರು ರಮೇಶ್ ಅಂತ ತಿಳ್ಕೊಂಡು. ಅವರು ಓದಿದ್ದು 5ನೇ ಕ್ಲಾಸ್ ಪ್ರಾಥಮಿಕ ಶಿಕ್ಷಣವನ್ನು ಕನ್ನಡ ಮಾಧ್ಯಮದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಕಂದುಕೂರಿನ ಪುಟ್ಟ ಹಳ್ಳಿಯಲ್ಲಿ ಮುಗಿಸಿ, ಒಂದು ಕನ್ನಡ ಮಾಧ್ಯಮದಲ್ಲಿ ಓದಿದ ಹುಡುಗ ಈಗೊಂದು ತಿಂಗಳ ಹಿಂದೆ ಗುಜರಾತಿನ ಗಂಗಾನಗರದ SP ಆಗಿ ಅವರು ಆಯ್ಕೆಗೊಂಡಿದ್ದಾರೆ. ಸೊ ರಾಜಸ್ಥಾನದ ಗಂಗಾನಗರದ ಓದಿದ್ದು ಕನ್ನಡದ ಮಾಧ್ಯಮದ ಪ್ರಾಥಮಿಕ ಶಿಕ್ಷಣ, ಮುರಾರ್ಜಿ ಶಾಲೆ, ಬಾಗಲಕೋಟೆಯಲ್ಲಿ BE ಮುಗಿಸಿ, ಸೂರತ್ಕಲ್ನಲ್ಲಿ M.Tech ಮುಗಿಸಿ, 2020ರಲ್ಲಿ IPS ಪಾಸಾಗಿ ನಮ್ಮ ಜಿಲ್ಲೆಯವರೇ, ನಮ್ಮ ಕೊಪ್ಪಳ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿ ಕಂದುಕೂರಿನವರು. ತಂದೆ ತಾಯಿಗಳಿಬ್ಬರು ಅನಕ್ಷರಸ್ಥರು. ಅನಕ್ಷರಸ್ಥರ ಹೊಟ್ಟೆಯಲ್ಲಿ ಒಬ್ಬ ಅಕ್ಷರಸ್ಥ ಮಗ IPS ಆಗಿದ್ದು, ನಮ್ಮ ಹಳ್ಳಿಯ ತಂದೆ ತಾಯಿಗಳು ಅವರಿಗೆ ನಮ್ಮ ಕೊಪ್ಪಳದ SP ಅವರು ಗೌರವಿಸ್ಬೇಕು ಅಂತ ತಿಳ್ಕೊಂಡು ನಾನು ಅವ್ರನ್ನ ಕೇಳಿಸ್ತೇನೆ. ಇಬ್ಬರು ಅವರು ಸಹಿತ ಹಳ್ಳಿಯಿಂದ ಬಂದವ್ರೆ. ಇಲ್ಲಿ ಬರ್ರಿ, ಮೇಲೆ ಬರ್ರಿ. ಬರ್ರಿ. ಎರಡು ಮಾತು. ಇವು IPS ಅಲ್ಲಿ ಬರೇ ಪೀಸ್, ಇವು ಇಂಥವು ಪೀಸ್ ಇರ್ತಾವ ಬರೇ ಇವು. ರಮೇಶ್ ಎರಡು ಮಾತು ಹೇಳ್ತಾನೆ.
ಪ್ರಥಮವಾಗಿ ಹೃದಯದ ಗುಹೆಯ ಗವಿಸಿದ್ದೇಶನನ್ನು ನೆನೆಸುತ್ತಾ, ವೇದಿಕೆಯ ಮೇಲಿರುವ ತ್ರಿವಿಧ ದಾಸೋಹಿಗಳ, ಇತರ ಗಣ್ಯಮಾನ್ಯರೇ ಹಾಗೂ ನಮ್ಮ ಭಕ್ತ ಸಮೂಹ, ನನ್ನದು ಎಂಥ ಅದೃಷ್ಟ ಅಂದ್ರೆ, ನಿನ್ನೆ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಇವತ್ತು ಗವಿಸಿದ್ದ ಅಜ್ಜನ ಪುಣ್ಯದ ಪುಂಜದ ಉತ್ಸವದಲ್ಲಿ ಭಾಗವಹಿಸಿದ್ದೀನಿ. ಅಂದ್ರ ನಿನ್ನೆ ನನಗೆ ಸಿಕ್ಕಿದ ಅವಕಾಶ ಭಾರತದ ಮುಂದಿನ ಭವಿಷ್ಯ ಆ ಮಕ್ಕಳ ಜೊತೆ ಬೆರೆತರೆ, ಇವತ್ತು ಭವಿಷ್ಯ ನಿಧಿ, ಸಾವಿರಾರು ಭಕ್ತರ ಆರಾಧ್ಯ, ಅನ್ನದಾಸೋಹ ದೇಗುಲ, ಜ್ಞಾನದ ತವರು, ಅಕ್ಷರ ಕ್ಷೇತ್ರ, ಧರ್ಮದ ಮೂಲ, ದಾರ್ಶನಿಕರ ನಾಡು, ಅಜ್ಜನ ಪುಣ್ಯಭೂಮಿ, ಭಕ್ತರ ನೆಲವೀಡು ಕೊಪ್ಪಳ ಗವಿಮಠದಲ್ಲಿ ನಿಂತು ಅಜ್ಜನ ಆಶೀರ್ವಾದ ಪಡೆದು ನನ್ನ ಅನುಭವಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅವಕಾಶ ಸಿಕ್ಕಿದೆ. ನಾವು ಅಪ್ಪರ ಆಶೀರ್ವಚನಗಳನ್ನು ಕೇಳ್ತಾ ಬೆಳೆದಿದ್ದೀವಿ. ಯೂಟ್ಯೂಬಲ್ಲಿ ಎಷ್ಟೊಂದು ಬಾರಿ ಅವರ ಪ್ರವಚನಗಳನ್ನು ಕೇಳಿದ್ದೀವಿ. ಅದು ನಮ್ಮ ಜೀವನದಲ್ಲೇ ಅಳವಡಿಸಿಕೊಳ್ಳುವ ಪ್ರಯತ್ನನೂ ಮಾಡಿದ್ದೀವಿ. ನಾನು ಅವಾಗಲೇ ಹೇಳಿದೆ, ನಮ್ಮ ಗವಿಮಠ ತ್ರಿವಿಧ ದಾಸೋಹದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಅದರಲ್ಲಿ ಮಹತ್ವ ಕೊಟ್ಟಿರೋದು ಶಿಕ್ಷಣಕ್ಕೆ. ಅಪ್ಪಾರ ಹಲವಾರು ಶಾಲೆ ಕಾಲೇಜುಗಳನ್ನು ಕಟ್ಟಿಸಿದ್ದಾರೆ, ಬಡವರ ಸೇವೆ ಮಾಡ್ತಿದ್ದಾರೆ, ಧರ್ಮದ ಬೆಳಕನ್ನು ಬೆಳಗಿಸ್ತಿದ್ದಾರೆ. ಈ ಅವಕಾಶದಲ್ಲಿ ನಾನು ಇಲ್ಲಿ ನಿಮ್ಮೆದುರಿಗೆ ನಿಂತು ಮಾತಾಡೋಕೆ ಅವಕಾಶ ಸಿಕ್ಕಿದ್ದು ನನಗೆ ಕೊಟ್ಟಿದ್ದು ಶಿಕ್ಷಣ ಮಾತ್ರ. ಅದಕ್ಕೆ ಅಪ್ಪಾರ ಬಹಳ ಸಲ ಶಿಕ್ಷಣದ ಬಗ್ಗೆ ಮಹತ್ವ ಕೊಟ್ಟು ಶಿಕ್ಷಣದ ವಿಭಾಗದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದವ್ರನ್ನ ಇಲ್ಲಿ ಕರ್ಕೊಂಬಂದು ಅವರು ಎಲ್ಲರಿಗೂ ನಮ್ಮ ಕಥೆಯನ್ನು ಹೇಳಿಸಿ ನಿಮಗೆ ಅಂದರೆ ಪೇರೆಂಟ್ಸ್ಗೆ, ಆಮೇಲೆ ಮುದ್ದು ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ ಒಂದು ದಾರಿ ಆಗಲಿ ಅಂತ ಪ್ರಯತ್ನ ಮಾಡ್ತಾರೆ. ಸೊ ನಮ್ದು ಆಗಲೇ ಅಪ್ಪರು ಹೇಳಿದ್ರು, ಹಳ್ಳಿ ಕಂದಕೂರು ಗ್ರಾಮ. ನಾನು ಗ್ರಾಮೀಣ ಮಟ್ಟದಲ್ಲಿ ಓದಿದ್ದು, ಅದಾದ ನಂತರ ಕನ್ನಡ ಮಾಧ್ಯಮದಲ್ಲಿ. ಈ ಕೀಳರಿಮೆ ಭಾವನೆಯಿಂದ ಎಷ್ಟೊಂದು ಸಲ ನಾವು ಫೇಲ್ ಆಗಿದ್ದೀವಿ. ಆ ಭಾವನೆಯಿಂದ ಹೆಂಗ್ ಹೊರಗೆ ಬಂದ್ರಿ, ಅದನ್ನ ಜನಗಳ ಜೊತೆ ಹಂಚ್ಕೊಳ್ರಿ ಅಂತ ಅಪ್ಪರು ನನಗೆ ಆಶಯ ವ್ಯಕ್ತಪಡಿಸಿದ್ರು. ಅದ್ರ ಮೇಲೆ ನಾನು ನಾಲ್ಕು ವಿಚಾರಗಳನ್ನು ಮಾತಾಡ್ತೀನಿ.
ನಾ 10ನೇ ಮುಗಿಸಿ ಧಾರವಾಡಕ್ಕೆ ಹೋದೆ. ಫಸ್ಟ್ ಟೈಮ್ ಸೈನ್ಸ್ ಮಾಡಿದೆ. ಪೇರೆಂಟ್ಸ್ ಜಗಳಾಡಿ ನಾ ಸೈನ್ಸ್ ಮಾಡ್ತೀನಿ ಅಂತ ಸೈನ್ಸ್ ಮಾಡಿದೆ. ಫಸ್ಟ್ ಡೇ ಜುವಾಲಜಿ ಕ್ಲಾಸಿಗೆ ಹೋಗೀನಿ, ಇಂಗ್ಲೀಷ್ನಾಗ ಅದ ಎಲ್ಲ. ಓದಕ್ಕೆ ನೋಡ್ತೀನಿ, ಏನೂ ಬರವಲ್ದು. ಅದು ಹೆಂಗೆ ಮಾಡೋದು? ನಡಿ, ದೇವ್ರ ದಾರಿ ತೋರಿಸ್ದಂಗಾಗಲ್ಲ ಅಂತ ಒಂದು ಡಿಕ್ಷನರಿ ತೊಗೊಂಬಂದೆ. ಡಿಕ್ಷನರಿ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಿಂದ ಒಂದು ಪೇಜ್, ಫಸ್ಟ್ ಡೇ ಒಂದು ಪೇಜ್ ಓದಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಕಂಟಿನ್ಯೂ ಆಯಿತು. ಒಂದು ವಾರದ ನಂತರ ಡಿಕ್ಷನರಿ ಬಿಟ್ಬಿಟ್ಟು. ಅಂದ್ರೆ ನಾವು ಸತತವಾದ ಪ್ರಯತ್ನದಿಂದ ಏನನ್ನಾದ್ರೂ ಸಾಧಿಸ್ಬೋದು ಅಂತ. ಅದಾದಮೇಲೆ PUC pass ಆದ್ವಿ, ಇಂಜಿನಿಯರಿಂಗ್ ಮಾಡಿದ್ವಿ, MTech ಮುಗೀತು. ಆ ಮಧ್ಯದಲ್ಲಿ ನನಗೆ UPSC exam ಬರೀಬೇಕು ಅನ್ನೋ ಒಂದು ಛಲ ಬಂತು. ಆ ಛಲದಿಂದ 2-3 ಬಾರಿ ಸೋತರೂ ಕೂಡ, 2-3 ಬಾರಿ ನಾನು ಪ್ರಯತ್ನದಲ್ಲಿ ವಿಫಲನಾದರೂ ಕೂಡ ಆ ಛಲವನ್ನು ಬಿಡದೆ ನಾನು ಏನನ್ನಾದರೂ ಮಾಡಲೇಬೇಕು, ನನಗೆ ಇದು ಇಲ್ಲದೆ ಬೇರೆ ಯಾವುದು ಜೀವನ ಇಲ್ಲ ಅನ್ನೋ ಆ ಒಂದು ಪ್ರಯತ್ನ ಪಟ್ಟು ಕೊನೆಗೆ 2020ರಲ್ಲಿ IPS ಅಧಿಕಾರಿಯಾಗಿ ರಾಜಸ್ಥಾನಕ್ಕೆ ಆಯ್ಕೆಯಾಗಿದ್ದೇನೆ. ಈ ಕತೆ ಹೇಳ್ತಿರೋದು ಯಾಕೆಂದ್ರೆ ತುಂಬಾ ಜನ ಪೇರೆಂಟ್ಸ್ ಇದ್ದಾರೆ, ಮುದ್ದು ಮಕ್ಕಳಿದ್ದಾರೆ. ಮಕ್ಕಳಿಗೆ ಇವತ್ತು ಕೇಳ್ರಿ ನಿಮ್ಮ ಹೀರೋ ಯಾರು ಅಂದ್ರೆ ಅವರು ಚಲನಚಿತ್ರ ನಟರ ಬಗ್ಗೆ ಹೇಳ್ತಾರೆ. ನಮ್ಮ ಹೀರೋ ದರ್ಶನ್, ನಮ್ಮ ಹೀರೋ ಯಶ್, ಸುದೀಪ್, ಇನ್ನೊಂದು. ಬಟ್ ನನ್ನ ಪ್ರಕಾರ ನಮ್ಮ ಹೀರೋ ಯಾರು ಆಗ್ಬೇಕಂದ್ರೆ ನಮಗೋಸ್ಕರ ದುಡಿತಾರ ನಮ್ಮ ಪಾಲಕರಾಗ್ಬೇಕು. ಆ ಕೆಲಸವನ್ನ ನಮ್ಮ ತಂದೆಯವರು ನನಗೆ ಮಾಡಿದ್ದಾರೆ, ನಮ್ಮ ತಾಯಿಯವರು ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ದಾರೆ. ಅವ್ರ ಜೀವನವನ್ನ ಜೀರೋದಿಂದ ಸ್ಟಾರ್ಟ್ ಮಾಡಿದ್ದು. ತುಂಬಾ ಬಡ ಕುಟುಂಬದಿಂದ ಬಂದು ಕಷ್ಟಪಟ್ಟು ಪರರ ಮನೆಯಲ್ಲೇ ದುಡಿದು ಕೂಲಿ ನಾಲಿ ಮಾಡಿ ಕಟ್ಟಿಗೆ ವ್ಯಾಪಾರ ಶುರು ಮಾಡಿ. ಸೊ ಅದು ಪ್ಯಾರಲಲ್ ಆಗಿ ಅಪ್ಪರು ಆಲ್ರೆಡಿ ಹೇಳಿದರು, ನಮ್ಮ ತಂದೆ ತಾಯಿಗಳು ಯಾವತ್ತೂ ಸ್ಕೂಲ್ ಮೆಟ್ಟಲು ಹತ್ತಿಲ್ಲ, ಆದ್ರೆ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಶಿಕ್ಷಣ ಕೊಡಿಸ್ಬೇಕು, ನಮ್ಮ ಮಕ್ಕಳಿಗೆ ಎಲ್ಲರೂ ಆ ಜ್ಞಾನದ ಜ್ಯೋತಿ ಒತ್ತಿಸ್ಬೇಕಂತ ತುಂಬಾ ಪ್ರಯತ್ನ ಪಟ್ಟು ನಮ್ಮನ್ನು ಓದಿಸಿದ್ದಾರೆ. ಹಂಗಾಗಿ ನನ್ನ ಪ್ರಕಾರ ನಮ್ಮ ಹೀರೋ ಯಾರಂದ್ರೆ ನಮ್ಮ ತಂದೆ ತಾಯಿನೇ ಹೇಳ್ತೀನಿ. ನಮ್ಮ ತಂದೆ ತಾಯಿ ಇಲ್ಲೇ ನಮ್ಮ ಮುಂದೆ ಕೂತಿದ್ದಾರೆ. ನಾ ಅವ್ರ ಮುಂದೆ ಈ ಮಾತು ಹೇಳಕ್ ಇಷ್ಟಕ್ಕೆ ಬಹಳ ಹೆಮ್ಮೆ ಆಗ್ತಿದೆ. ಇದು ಒಂದು ನನ್ನ ಸ್ಮರಣೀಯ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ನಾವೆಲ್ಲರೂ ಒಂಥರ ಹನುಮಂತ ಇದ್ದಂಗೆ, ಗುಡಿಯಾಗಿನ ಹನುಮಂತ. ನಮಗೆ ನಮ್ಮ ಶಕ್ತಿಯ ಬಗ್ಗೆ ಅರಿವು ಇರಂಗಿಲ್ಲ. ನಮಗೆಲ್ಲರಿಗೆ ಅಂದ್ರೆ ಜಾಂಬವಂತ ಬೇಕು.